ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಶರೀರ ಇದೇನು ಅದ, ಇದೇ ಒಂದು ಶ್ರೇಷ್ಠವಾದಂಥ ಧರ್ಮದ ಸಾಧನ ಇದು. ಶರೀರ ಚೆನ್ನಾಗಿದ್ರೇ ನಾವು ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಬರ್ತದೆ. ಅವರು ಇದಕ್ಕೊಂದು ಇನ್ನೂ ಒಂದಿಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಆಯುರ್ವೇದ ತಜ್ಞರು ಏನು ಹೇಳಿದರು ಅಂದ್ರೆ, ಧರ್ಮಾರ್ಥ ಕಾಮ ಮೋಕ್ಷಾನಾಮ ಆರೋಗ್ಯಂ ಮೂಲಮುತ್ತಮಂ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೇನು ನಾಲ್ಕು ಪುರುಷಾರ್ಥಗಳದಾವಲ್ಲ, ಈ ನಾಲ್ಕು ಪುರುಷಾರ್ಥಗಳನ್ನು ನೀನು ಈಡೇರಿಸಬೇಕಾಗಿತ್ತಂದ್ರೆ ಅದಕ್ಕೆ ಮೂಲ ಏನು ಅಂದ್ರೆ ಆರೋಗ್ಯಂ, ಶರೀರ ಬೇಕು ಮೊದಲ. ಆರೋಗ್ಯ ಚೆನ್ನಾಗಿದ್ರೇ ಅರ್ಥ, ಕಾಮ, ಧರ್ಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳನ್ನು ಪಡಿಲಿಕ್ಕೆ ಬರ್ತದೆ. ಆರೋಗ್ಯನ ಚೆನ್ನಾಗಿರ್ಲಿಲ್ಲ ಅಂದ್ರೆ ಹಣ ಹೆಂಗೆ ಗಳಿಸೋದು? ಆರೋಗ್ಯನ ಸರಿ ಇರಲಿಲ್ಲ ಅಂದ್ರೆ ಕಾಮವನ್ನು ಹೆಂಗೆ ಅನುಭವಿಸುವುದು? ಕಣ್ಣು ಚಲೋ ಇದ್ರೇ ರೂಪವನ್ನು ಅನುಭವಿಸ್ತೀವಿ, ನಾಲಿಗೆ ಚಂದ ಇದ್ರೇ ರಸದ ಅನುಭವ ಶುರು ಆಗ್ತದ, ಕಿವಿ ಸರಿ ಇದ್ರೇ ಶಬ್ದದ ಅನುಭವ, ಇದೆಲ್ಲ ಅದಲ್ಲ ಭೋಗಿಸುವುದು ಕಾಮ. ಶರೀರ ಚೆನ್ನಾಗಿದ್ರೇ ಅಲ್ಲ. ಮತ್ತು ಕೊನೆಗೆ ಮೋಕ್ಷ, ಮೋಕ್ಷವನ್ನು ಯಾವ ಮನುಷ್ಯ ಪಡಿತಾನ? ಆರೋಗ್ಯ ಚಲೋ ಇದ್ದವನೇ. ಅದಕ್ಕೂ ಆರೋಗ್ಯ ಬೇಕೇ. ಅದನ್ನೇ ಅವರು ಹೇಳಿದರು, ಧರ್ಮಾರ್ಥ ಕಾಮ ಮೋಕ್ಷಾಣಾಂ. ಧರ್ಮ, ಅರ್ಥ, ಕಾಮ, ಮೋಕ್ಷಾಣಾಂ, ಈ ಮೋಕ್ಷಗಳಿಗೆ ಆರೋಗ್ಯವೇ ಮೂಲ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ, ಈ ಶರೀರವೇ ಧರ್ಮದ ಶ್ರೇಷ್ಠವಾದಂಥ ಸಾಧನ. ಅದನ್ನೇ ಋಷಿಗಳು ಹೇಳಿದರು, ಈ ಎಲ್ಲ ನನ್ನ ಅಂಗಗಳು ಪುಷ್ಟಾಗಿರಬೇಕು, ಕಣ್ಣ ಅದು ಕಾಂತಿಯನ್ನು ಕಳ್ಕೊಳ್ಬಾರ್ದು, ಮಾತು ವಾಣಿ ಅಶಕ್ತ ಆಗಬಾರ್ದು, ಕಿವಿಗಳು ಮಂದ ಆಗಬಾರ್ದು, ನಮ್ಮ ಕೈ ಕಾಲ ಎಲ್ಲದರಲ್ಲೂ ಶಕ್ತಿ ಇರಬೇಕು, ಪುಷ್ಟಾಗಿರಬೇಕು, ಹಾಗ ಮಾಡಬೇಕು ಅಂತಿದು ಮೊದಲನೆಯದು. ಹಾಗ ನಾವು ಎಲ್ಲರೂ ಅವುಗಳನ್ನು ಸರಿಯಾಗಿ ಇಟ್ಕೊಳ್ಬೇಕು. ಈ ಶರೀರದ ಕಿಮ್ಮತ್ತು ಬಹಳ ಅದ. ಶರೀರಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇದು ಡಾಕ್ಟ್ರುಗಳಿಗೆ ಹೋಗಿ ಕೇಳ್ರೆ ಅವ್ರಿಗೆ ಹೇಳ್ತಾರೆ ಅವರು, ಇದು ವೋಲ್ವೋ ಗಾಡಿ ಮರ್ಸಿಡಿಸ್ ಬೆಂಚ್ಗಿಂತನೂ ಕಿಮ್ಮತ್ತಿಂದದ. ಅವು ಗಾಡಿಗಳೆಲ್ಲ ಒಂದು ಕೋಟಿ ಒಂದೂವರೆ ಕೋಟಿ ಅದಾವ, ಆದರೆ ಇದು ನಮ್ಮ ಗಾಡಿ ಎರಡು ಮೂರು ಕೋಟಿ ರೂಪಾಯಿದ ಕಿಮ್ಮತ್ತಾಗ್ತದ. ಯಾರೂ ಅದನ್ನು ಕುಡುದಿಲ್ಲ ಅಂತ ಗೊತ್ತಿಲ್ಲ ಅವರಿಗೆ. ಬರೀ ಒಂದು ಹಲ್ಲು ಹಾಕ್ಸ್ಕೊಳ್ಬೇಕಾದ್ರೂ ನಲ್ವತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಚಲೋ ಅಂತದ್ದು ಹಾಕೋಬೇಕಾದ್ರೆ. ಅಂಥವು ಮೂವತ್ತೆರಡು ಹಲ್ಲುಗಳದಾವು, ಕಣ್ಣದಾವು, ಕಿವಿ ಅದಾವು, ಎಲ್ಲ ಕರಳುಗಳದಾವು. ಇದು ನೋಡ್ರಿ ಹೇಗದ ಶರೀರ, ಜೀವಂತ ಶರೀರ ಅದ. ಇದಕ್ಕೆ ಕಿಮ್ಮತ್ತದ ಏನು?
ಈ ಶರೀರ ಇದು ಅತ್ಯಮೂಲ್ಯವಾದದ್ದು, ಇದನ್ನು ಸದೃಢವಾಗಿ ಇಟ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಸರಿಯಾಗಿ ಉಣಬೇಕು ಮತ್ತು ಒಳ್ಳೆಯದನ್ನು ಉಣಬೇಕು. ಆನಂತರ ಯಾವುದೂ ವ್ಯಸನವನ್ನು ಮಾಡಬಾರ್ದು, ವ್ಯಸನವನ್ನು ಮಾಡಬಾರ್ದು. ಈಗೆಲ್ಲ ನಾವು ಕೇಳ್ತಾ ಇದೀವಲ್ಲ, ಕ್ಯಾನ್ಸರ್ ಎಷ್ಟು ಹೆಚ್ಚಾಗ್ತಾ ಅದ. ಹಳ್ಳಿ ಹಳ್ಳಿಗಳಲ್ಲಿ ಬಂತು ಕ್ಯಾನ್ಸರ. ಏನಾಯಿತು? ತೀರ್ಕೊಂಡ ಮೊನ್ನೆ, ಏನಿಲ್ಲ ಕ್ಯಾನ್ಸರ್ ಆಯಿತು. ಅದು ಇಂಥ ಭಯಾನಕ ರೋಗ ಹಬ್ಬತಾದ ಮತ್ತು ಅದು ತಪಾಸಣೆ ಮಾಡದೆ ಗೊತ್ತೇ ಆಗುವುದಿಲ್ಲ. ಸುಮ್ಮ ಹೀಗೆ ಒಂದು ಹುಣ್ಣಾದಂಗೆ ಆಗ್ತದ, ಹಾಗೇ ಅನೇಕ ವರ್ಷಗಳು ಹೋಗ್ತಾವ. ಎಲ್ಲಿವರೆಗೆ ನಮ್ಮಲ್ಲಿ ಸ್ಟೆಮಿನಾ ಹೆಚ್ಚಿರ್ತದ ಅಲ್ಲಿವರೆಗೆ ಅದು ಏನೂ ಮಾಡೋದಿಲ್ಲ. ಯಾವಾಗ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದ ಅವಾಗ ಅದರ ಪ್ರಭಾವ ಹೆಚ್ಚಾಗ್ತದೆ. ಆಗ ತಪಾಸಣೆ ಮಾಡಿಸಿದ್ರೆ ಡಾಕ್ಟರ್ಗಳು ಹೇಳ್ತಾರೆ, ಈಗ ನಾಲ್ಕನೇ ಹಂತ ಐತಿ, ಏನು ಮುಗೀತು, ಏನೂ ಮಾಡಕ್ಕೆ ಬರೋದಿಲ್ಲ. ಹೀಗೆಲ್ಲ ಬೆಳೀತದಲ್ಲ. ಈ ಕ್ಯಾನ್ಸರನ್ನು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಒಂದು ವೇಳೆ ನಾವು ತಡಿಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಅಂದರೆ ಬೀಡಿ, ಸಿಗರೇಟು, ತಂಬಾಕ, ಗುಟ್ಕ ಇವುಗಳನ್ನು ಊರು ಹೊರಗಡೆ ಇಡಬೇಕು, ಊರಾಗ ತರಬಾರ್ದು. ಯಾವ ಊರಾಗ ಇವು ಬೀಡಿ, ಸಿಗರೇಟ, ತಂಬಾಕ, ಗುಟ್ಕ, ಸೆರೆ ಅವು ಇವು ಊರು ಹೊರಗಿರ್ತಾವ, ಕಾಂಗ್ರೆ ಕ್ಯಾನ್ಸರ್ನು ಅಲ್ಲೇ ಇರ್ತದ, ಊರಾಗ ಬರೋದಿಲ್ಲ. ಇವುಗಳನ್ನು ಊರಾಗ ತಂದೀವಿ ಅಂದ್ರೆ ಕ್ಯಾನ್ಸರ್ ಮನ್ಯಾಗ ಬರ್ತದ. ನೂರಕ್ಕೆ ತೊಂಬತ್ತರಷ್ಟು ಉಳಿದದ್ದು ಏನ್ರಿ ಕಾರಣ ಇರಲಿ, ಅವೆಲ್ಲ ಕಾರಣಗಳು, ಆದರೆ ಇವು ಮುಖ್ಯ ಕಾರಣಗಳು. ಆದ್ರೆ ಮನುಷ್ಯ ಏನಾತ ಯೋಚಿಸ್ತಾನೋ ಏನೋ, ಎಷ್ಟು ವ್ಯಸನಕ್ಕೆ ಗುರಿಯಾಗಿದ್ದಾನೆ ಇವತ್ತು, ಎಷ್ಟು ವ್ಯಸನಕ್ಕೆ ಗುರಿಯಾಗಿದ್ದಾನೆ. ಎಲ್ಲಿ ನೋಡ್ತೀರಿ ನೋಡ್ರಿ, ಎಲ್ಲ ಸಣ್ಣ ಸಣ್ಣ ಹುಡುಗರು ಸಹಿತ ಇವತ್ತು ವ್ಯಸನಕ್ಕೆ ಗುರಿಯಾಗಿದ್ದಾವ. ಸಣ್ಣ ಸಣ್ಣ ಹುಡುಗರು ಸಹಿತ ಅವು ದುಡಿತಾವ, ಅನಂತರ ಏನೋ ಒಂದು ಸ್ವಲ್ಪ ಹಣ ಪಡಿತಾವ, ಎಲ್ಲ ಅದನ್ನ ವ್ಯಸನಕ್ಕಾಗಿನೇ ಖರ್ಚು ಮಾಡ್ತಾವ. ಒಂದು ಊರ ಅಂದ್ರೆ ಆಗಿನ ಕಾಲದಲ್ಲಿ ವ್ಯಸನ ಮಾಡವ ಸಿಗೋದು ಬಹಳ ಅಪರೂಪ ಇತ್ತು. ಮೊದಲ ಯಾರರೇ ಹೀಗೆ ಹಿರಿಯರ ಕಂಡ್ರಂದ್ರ ಅವ್ರು ಏನ್ರಿ ವ್ಯಸನ ಮಾಡವ್ರು ದೂರ ಓಡಿ ಹೋಗ್ತಿದ್ರು. ಮನಿ ಒಳಗನ ತಂದೆ ಅಥವಾ ಅಣ್ಣ ಯಾರರೇ ಹಿರಿಯರಿದ್ರಂದ್ರ ವ್ಯಸನ ಮಾಡುವಂಥ ಮನುಷ್ಯ ಅವ್ರು ಇರುತನಾನು ಏನೂ ಮಾಡ್ತಿದ್ದಿಲ್ಲ. ಈಗ ಕಾಲ ಎಂತಾದ ಬಂತು ನೋಡ್ರಿ, ಎಲ್ಲರೂ ಕೂಡೇ ಮಾಡಾಕತ್ಯಾರ. ಇದು ಎಂಥ ಕಾಲಿರ್ಬೇಕು, ಯಾರಿಗೆ ಹೆದರುವುದು ಬಿಡುವುದು ಅಂತ ಏನು ಪ್ರಶ್ನೆನೇ ಇಲ್ಲ. ಅವರು ಒಂದು ವ್ಯಸನ ಮಾಡೋದು, ಇವರು ಒಂದು ವ್ಯಸನ ಮಾಡೋದು. ಇದರಿಂದ ಎಲ್ಲ ಹಳ್ಳಿಗಳನ್ನು ಹಾಳಾಗಿ ಹೋದವು.
ಒಂದು ವ್ಯಸನ ಬರಬಾರದು ನೋಡ್ರಿ ಹಳ್ಳಿಯಲ್ಲಿ, ಅವಾಗ ಹಳ್ಳಿಯ ವೈಭವ ಇರ್ತದೆ. ಒಂದು ವ್ಯಸನ ಇರಬಾರ್ದು. ಸಣ್ಣ ಸಣ್ಣ ಹಳ್ಳಿಗಳು ಇರ್ತಾವ, ಎಷ್ಟು ಕುಡಿಯೋರಲ್ಲಿ ಎಷ್ಟು ಸಂಖ್ಯೆ, ಅವ್ರು ಅದರದೇ ಜಾಹೀರಾತು ತೋರ್ಸೋರು ಭಾಳ ಜನ ಇರ್ತಾರೆ. ಅದರದ್ದು ಅದರದ್ದು ಜಾಹೀರಾತು ತೋರ್ಸೋರು ಭಾಳ ಜನ ಇರ್ತಾರೆ. ಇದನ್ನ ತಿನ್ರಿ, ಅದನ್ನ ಕುಡೀರಿ, ಇದನ್ನ ಕುಡೀರಿ, ಹೀಗೆಲ್ಲ ಹೇಳ್ತಿರ್ತಾರೆ. ಅದಕ್ಕೆ ಈ ಶರೀರ ಇದೊಂದು ಪವಿತ್ರವಾದಂಥ ಮುಕ್ತಿಯ ಸಾಧನ ಅದ, ಇದೊಂದು ಧರ್ಮದ ಸಾಧನ ಅದ. ಈ ಶರೀರವನ್ನ ನಾವು ಕೆಟ್ಟ ಕೆಲಸಕ್ಕೆ ಬಳಸುವುದಿಲ್ಲ ಮತ್ತು ಕೆಟ್ಟದ್ದನ್ನ ಈ ಶರೀರದೊಳಗೆ ತಂದು ಹಾಕುವುದಿಲ್ಲ ಅಂತ ಪ್ರತಿಜ್ಞೆಯನ್ನು ಮಾಡಬೇಕು ಮನುಷ್ಯ. ನೀವು ಯಾರ್ಯಾರು ಇಲ್ಲಿ ಕುಳಿತವ್ರು ಬಹುಶಃ ಯಾರೂ ಮಾಡುವುದಿಲ್ಲ ಅಂತ ಅನಿಸ್ತದ ನನಗ. ಒಂದು ವೇಳೆ ಮಾಡ್ತಿದ್ರಿ ಅಂದ್ರೆ ಈಗ ನಮ್ಮದು ಪ್ರವಚನ ಹದಿನೈದು ದಿವ್ಸ ನಡೀತೋ ಹತ್ತು ದಿವ್ಸ ನಡೀತೋ ಅದನ್ನ ಏನು ವಿಷಯ ಆಯಿತು ಎಲ್ಲ ಬಿಟ್ಟು ಬಿಡ್ರಿ. ಆದರೆ ನಿಮ್ಮ ಇಲ್ಲಿ ಏನು ಸುತ್ತಮುತ್ತಲು ಊರುಗಳದಾವ, ಚಿಕ್ಕರೂಗಿ ಅದ, ಕಡ್ಲೆವಾಡ ಅದ, ಮುಳಸಾವಳಿಗಿ ಅದ, ಯಾವ್ಯಾವ ಊರುಗಳದಾವ, ಎಲ್ಲ ಊರುಗಳಲ್ಲಿ ಸಣ್ಣ ಸಣ್ಣ ಇವು ಏನು ನಿಮ್ಮ ಊರುಗಳದಾವ, ನಿಮ್ಮ ಊರಿನಲ್ಲಿ ಒಂದು ವ್ಯಸನೂ ಸಹಿತ ಬರಬಾರ್ದು, ಒಬ್ಬ ಮನುಷ್ಯನೂ ಸಹಿತ ವ್ಯಸನಿ ಸಿಗಬಾರ್ದು. ಹಾಗಾಯ್ತು ಅಂದ್ರೆ ಇಂಥ ಸತ್ಸಂಗಗಳನ್ನು ಮಾಡುವುದರ ಪ್ರಭಾವ ಫಲ ಸಿಕ್ತು ಅಂತ ಅದರ ಅರ್ಥ. ಈಗ ಅವಾಗಿನ ಕಾಲಕ್ಕೆಲ್ಲರೂ ಪೂಜಾ ಮಾಡಿಸ್ರಿ, ಗುರುಗಳಿದ್ರಂದ್ರೆ ಊರಾಗ ಪೂಜಾ ಮಾಡಿಸ್ತಿದ್ರು, ದಾನ ಮಾಡ್ರಿ ಅಂತ ಹೇಳ್ತಿದ್ರು, ದಾನ ಮಾಡಿಸ್ತಿದ್ರು, ಅದೆಲ್ಲ ಆಗ ಸರಿ ಇತ್ತು. ಈಗ ಏನು ಮಾಡ್ಬೇಕಾಗ್ಯದಂದ್ರೆ ಈ ಸಣ್ಣ ಸಣ್ಣ ಹುಡುಗರು ಏನು ವ್ಯಸನಕ್ಕೆ ಗುರಿಯಾಗಿ ಹಾಳಾಗ್ತಾ ಇದಾರ, ಅವ್ರನ್ನ ಪರಿವರ್ತನೆ ಮಾಡ್ಬೇಕಾಗ್ಯದ. ಅವಾಗೆಲ್ಲ ಊರಿನಲ್ಲಿ ಮೊದಲು ತಾಲೀಮ್ ಸಾಲ ಇರ್ತಿದ್ದು, ಈಗ ಒಂದು ತಾಲೀಮ್ ಸಾಲಿಲ್ಲ, ಅವು ನಡೆಯುವುದನೇ ಇಲ್ಲ. ಎಲ್ಲ ಈ ಅಂಗಡಿಗಳು ನಡೀತಾವ, ಒಂದು ಎಂಟು ಒಂಬತ್ತು ಹತ್ತು ಅಂಗಡಿಗಳು ಇವು ಕುಡುಕರು ನಡೀತಾವ, ಆದ್ರೆ ಒಂದು ತಾಲೀಮ್ ಸಾಲಿ ನಡೆಯಂಗಿಲ್ಲ. ಈಗ ಅದು ಕುಡಿಯುವುದು ತಿನ್ನುವುದನ್ನೇ ಪ್ಯಾಷನ್ ಆದಂಗಾಗ್ಯದ. ಯಾವರೇ ಮನುಷ್ಯ ತಿನ್ಲಾರ್ದವ ಬಂದಂದ್ರ ಅದೇನು ಬದುಕ್ತೈತೆ ಏನದ ಆತಾರ, ಅದಕ್ಕೇನು ಜೀವನ ಬರ್ತದೇನು ಅದಕ್ಕೆ ತಿನ್ಲಾರ್ದ ಕುಡಿಲಾರ್ದ ಜೀವನ ಸಾಗಿಸೋದು ಅಂತ. ಆದ್ರೆ ಆ ಕುಡಿಲಾರ್ದಂಥ ಮನುಷ್ಯ ಎಷ್ಟು ಸಂಯಮಿ ಇರ್ತಾನೆ, ಅವನ ಜೀವನ ಎಂಥ ಪವಿತ್ರ ಇರ್ತದ, ಅವನ ಸಮೀಪ ಇದ್ರೇ ಬರೇ ಪಾವಿತ್ರತೆ ಬರಬೇಕು, ಅಷ್ಟು ಪವಿತ್ರ ಇರ್ತದ. ಅದಕ್ಕಾಗಿ ನೀವು ಎಲ್ಲರೂ ಒಂದು ಸಂಕಲ್ಪವನ್ನು ಮಾಡಬೇಕು. ಈ ಕಡೆ ತಾಯಂದಿರೆಲ್ಲ ಹಳ್ಳಿಗಳಲ್ಲಿ ಇನ್ನೂ ಅವರು ಗಟ್ಟಿಯಾಗದಾರ, ಆದ್ರೆ ಮನೆಯೊಳಗೆ ಮೊದಲು ಅವರು ಹೇಳ್ತಿದ್ರು, ಈಗ ಅವ್ರು ಹೇಳೋದು ಬಿಟ್ಟಾರ. ಶಹರದಾಗ ಏನಾಗ್ಯದ, ಇವು ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರೂ ಕೂಡ ಕುಡಿತಾವ, ಇಬ್ಬರೂ ಕೂಡ ತಿಂತಾವ.
ಈಗ ನಮ್ಮದಾದ ಹಣ್ ಹಳ್ಳಿದೊಂದೇ ಅದೊಂದು ಉಪಯೋಗ. ಇವ್ರು ಇನ್ನೂ ಒಬ್ಬರರೇ ಕುಡಿಯಾಕತ್ಯಾರ, ಒಬ್ಬರರೇ ತಿನ್ನಾಕತ್ಯಾವ, ಹೆಣ್ಮಕ್ಳರೇ ಅದಾರಂತ ನಮಗೆ ಭರವಸೆ ಐತೆ. ಅಲ್ಲಿ ಶಹರದಾಗ ಏನಿಲ್ಲ, ಎಲ್ಲ ಕುಡಿಯೇ ಕುಡಿತಾವ. ಅದು ಯಾವ ಮೊನ್ನೊಂದು ಬಂದಿತ್ತು ನೋಡ್ರಿ, ಅದು ಯಾವುದೋ ಒಂದು ಮೊನ್ನೊಂದು ಯಾವುದೋ ಒಂದು ಹೊರದೇಶದವ್ರದ್ದು ಹಬ್ಬ ಬಂದಿತ್ತು. ಕುಡಿದು ಕುಡಿದು ರಾತ್ರಿ ಅಲ್ಲೇ ಬಿದ್ದಿದ್ದು, ಒಯ್ಯಾಕ ಮುಂಜಾನೆ ಹುಡುಕ್ಯಾಡಿ ಹೋದ್ರ ಹತ್ರನೆಲ್ಲರೂ. ಯಾವುದು ಜನವರಿ ಜನವರಿ ಇರ್ಬೇಕದು, ಹಾಂ ಹೊಸ ವರ್ಷ ಅಂತ ಅವ್ರಿಗೆ ಏನೋ ಹೊಸ ವರ್ಷ ಅದು. ಎಲ್ಲ ರಾತ್ರಿ ಕುಡಿದು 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 ಎಲ್ಲ ಬಿದ್ದಿದ್ದು, ಮೈ ಮೇಲೆ ಅಂಗಿ ಖಬರ್ ಇರಲಿಲ್ಲ, ಬಟ್ಟೆ ಖಬರ್ ಇರಲಿಲ್ಲ, ಎಲ್ಲ ಅಲ್ಲೇ ಬಿದ್ದು ರಾತ್ರಿ ಯಾವ ಹೊತ್ಕೊಂಡು ಹೋದರು, ಯಾರೋ ಬೆಳಿಗ್ಗೆ ಹೋದರು. ಇದು ಹೊಸ ವರ್ಷ ಅವ್ರದ್ದು. ಯಾವ ಹೆಣ್ಣಿಲ್ಲ ಗಂಡಿಲ್ಲ, ಎಲ್ಲ ಕೂಡೇ ಕುಡಿತಿದ್ದು. ಏನು ಇಂಥವ್ರನ್ನೆಲ್ಲ ತೊಗೊಂಡು ಏನು ಮಾಡೋದದ ಇವು? ಏನೋ ಯಾರ ಕಡೆಯಿಂದನೋ ಗಳಿಸ್ತಾವ, ಗಳಿಸಿ ಕುಡಿದು ಅವು ಹಾಳಾಗ್ತಾವ, ಆ ನಂತರ ಉಳಿದವ್ರನ್ನೂ ಹಾಳು ಮಾಡ್ತಾರೆ. ಅವ್ರು ಏನು ತರ್ಕ ಹೇಳ್ತಾರಂದ್ರೆ, ನಾವು ಕುಡಿಯೋರು ನಮ್ಮದು ದೊಡ್ಡ ಲಾಭ ಐತಿ, ನಮ್ಮನ್ನು ಬೈಬ್ಯಾಡ್ರಿ ಅಂತಾರ ಅವರು. ನಾವ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡೋದು. ನಾವೇನಂತೀವಿ ಅವ್ರಿಗೆ, ಹೌದಪ್ಪ ನೀನ ಟ್ಯಾಕ್ಸ್ ಕೊಡ್ತಿ, ಕುಡ್ದು ಯಾಕೆ ನೀ ಹಾಳಾಗಿ ಯಾಕೆ ಕೊಡ್ತಿ, ಹಂಗ ಕೊಡ್ಲ, ನಿನಗೆ ರೊಕ್ಕ ಹೆಚ್ಚಾಗಿತ್ತು ಮತ್ತು ನಿಂದು ದೇಶದ ಬಗ್ಗೆ ಅಷ್ಟು ಕಾಳಜಿನ ಇತ್ತು ಅಂದ್ರೆ, ದೇಶಕ್ಕೆ ಒಳ್ಳೇದು ಮಾಡ್ಬೇಕಂತ ನೀ ಬಯಸ್ತಿದ್ದಿ ಅಂದ್ರೆ, ನೀ ಹಾಳಾಗಿ ಯಾಕೆ ಕೊಡ್ತಿ, ನೀ ಚಂದಾಗಿದ್ದು ಟ್ಯಾಕ್ಸ್ ಕೊಡಲ್ಲ ಸರ್ಕಾರಕ್ಕೆ, ಯಾರು ಬ್ಯಾಡ ಅಂತಾರೆ ಏನು? ಆದ್ರೆ ಇವ ಹಂಗಾಗೋದಿಲ್ಲ, ತಾ ಹಾಳಾಗಿ ಮನಿ ಹಾಳು ಮಾಡ್ಕೊಂಡು ಟ್ಯಾಕ್ಸ್ ಕೊಡ್ತಾನೆ. ಇವ ಎಂಥ ಶಾಣೆ ಇರಬೇಕು. ಅದಕ್ಕಾಗಿ ಶರೀರವನ್ನು ಚಂದಾಗಿಟ್ಕೊಳ್ಬೇಕು, ಸದೃಢವಾಗಿ ಇಟ್ಕೊಳ್ಬೇಕು. ಇದೇ ಒಂದು ಸಾಧನೆ. ಆಪ್ಯಾಯಂತು ಮಮಾಂಗಾಣಿ ವಾಕ್ ಪ್ರಾಣ ಚಕ್ಷು ಶ್ರೋತ್ರ ಬಲಮಿಂದ್ರಿಯಾಣಿ ಚ ಸರ್ವಾಣಿ. ಎಲ್ಲ ಅವಯವಗಳು, ಎಲ್ಲ ಅಂಗಗಳು ಸದೃಢವಾಗಿರಬೇಕು, ಪುಷ್ಟವಾಗಿರಬೇಕು.